ನಮಸ್ತೆ. ವಿಷಯ ಯಾವ ರೋಗಕ್ಕೆ ಯಾವ ಸೊಪ್ಪು? ಲೇಖಕರು ಧನ್ವಂತರಿ. ಇಪ್ಪತ್ತೆಂಟನೆಯದು ತೋಟದ_ಸೊಪ್ಪು. ಮೊದಲನೆಯದು, ತೋಟದ ಸೊಪ್ಪಿನ ಬೀಜಗಳನ್ನು ಚೀಪಿ ಅದರ ರಸ ಕುಡಿಯುವುದರಿಂದ ಕೆಮ್ಮು ನಿವಾರಣೆ ಆಗುತ್ತದೆ. ಎರಡನೆಯದು, ಹಲ್ಲಿನ ನೋವು ಇರುವಾಗ ತೋಟದ ಸೊಪ್ಪಿನ ಬೀಜಗಳನ್ನು ಚೀಪುವುದರಿಂದ ಹಲ್ಲಿನ ಕ್ರಿಮಿಗಳು ಸತ್ತು ಹಲ್ಲು ನೋವು ಗುಣವಾಗುತ್ತದೆ. ಮೂರನೆಯದು, ಗಂಟಲು ನೋವಿರುವವರು ತೋಟದ ಸೊಪ್ಪಿನ ಬೀಜದ ಕಾಯದಿಂದ ಗಂಟಲು ಮುಕ್ಕಳಿಸಿದರೆ ಗಂಟಲು ನೋವು ನಿವಾರಣೆಯಾಗುತ್ತದೆ. ತೋಟದ ಸೊಪ್ಪಿನಲ್ಲಿ ತಯಾರಿಸಬಹುದಾದ ಅಡುಗೆಗಳು: ಮೊದಲನೆಯದು ತೋಟದ ಸೊಪ್ಪಿನ ಪಲ್ಯ, ಎರಡನೆಯದು ತೋಟದ ಸೊಪ್ಪಿನ ಸಾರು, ಮೂರನೆಯದು ತೋಟದ ಸೊಪ್ಪಿನ ಮಸ್ಸೊಪ್ಪು. ಇಪ್ಪತ್ತೊಂಬತ್ತನೆಯದು ಹರಿವೆ_ಸೊಪ್ಪು. ಹರಿವೆ ಸೊಪ್ಪಿನಲ್ಲಿರುವ ಔಷಧೀಯ ಗುಣಗಳು. ಮೊದಲನೆಯದು, ಅಡುಗೆಯಲ್ಲಿ ಯಥೇಚ್ಛವಾಗಿ ಹರಿವೆ ಸೊಪ್ಪನ್ನು ಬಳಸಿದರೆ ಹಸಿವು ಹೆಚ್ಚಾಗುತ್ತದೆ ಹಾಗೂ ಯಕೃತ್ತಿನ ರಕ್ಷಣೆಯಾಗುತ್ತದೆ. ಎರಡನೆಯದು, ಹರಿವೆ ಸೊಪ್ಪನ್ನು ಸುಟ್ಟು ಅದರ ಬೂದಿಯನ್ನು ನೀರಿನಲ್ಲಿ ಕಲಸಿ ಮುಖಕ್ಕೆ ಹಚ್ಚಿಕೊಂಡರೆ ಮೊಡವೆ ನಿವಾರಣೆಯಾಗುತ್ತದೆ. ಮೂರನೆಯದು, ಅರಿಶಿನ ಹಾಗೂ ಹರಿವೆ ಸೊಪ್ಪನ್ನು ಅರೆದು ಕೈಕಾಲಿಗೆ ಹಚ್ಚಿದರೆ ಚರ್ಮದ ಕಾಂತಿ ಹೆಚ್ಚಾಗುತ್ತದೆ. ನಾಲ್ಕನೆಯದು, ಕೂದಲು ಸೊಂಪಾಗಿ ಬೆಳೆಯಲು ಹರಿವೆ ಸೊಪ್ಪಿನ ರಸ ಹಚ್ಚಿ ಸ್ನಾನ ಮಾಡಬಹುದು. ಐದನೆಯದು, ಹರಿವೆ ಸೊಪ್ಪಿನ ರಸ ತೆಗೆದು ತಲೆಗೂದಲಿಗೆ ಹಚ್ಚುತ್ತಿದ್ದರೆ ಕೂದಲು ರೇಷ್ಮೆಯಂತೆ ಹೊಳೆಯುತ್ತದೆ, ನರೆಗೂದಲು ಕಾಣಿಸಿಕೊಳ್ಳುವುದಿಲ್ಲ. ಆರನೆಯದು, ಜ್ವರದ ತಾಪದಿಂದ ಆಯಾಸವಾಗಿದ್ದಲ್ಲಿ ದೇಹದ ಆಯಾಸ ನೀಗಿಸಲು ಹರಿವೆ ಸೊಪ್ಪಿನ ಸಾರನ್ನು ಸೇವಿಸುತ್ತಿರಬೇಕು. ಏಳನೆಯದು, ಹರಿವೆ ಸೊಪ್ಪಿನ ತಾಜಾ ರಸವನ್ನು ದಿನಕ್ಕೆ ಎರಡು ಬಾರಿ ತೆಗೆದುಕೊಂಡರೆ ದೇಹಕ್ಕೆ ಪೋಷಕಾಂಶ ಸಾಕಷ್ಟು ದೊರೆಯುತ್ತದೆ. ಹರಿವೆ ಸೊಪ್ಪಿನಿಂದ ತಯಾರಿಸಬಹುದಾದಂತಹ ಅಡುಗೆಗಳು: ಮೊದಲನೆಯದು ಹರಿವೆ ಸೊಪ್ಪಿನ ಬಸ್ಸಾರು, ಎರಡನೆಯದು ಹರಿವೆ ಸೊಪ್ಪಿನ ಕೂಟು, ಮೂರನೆಯದು ಹರಿವೆ ಸೊಪ್ಪಿನ ಪಲ್ಯ, ನಾಲ್ಕನೆಯದು ಹರಿವೆ ಸೊಪ್ಪಿನ ಮಸೆದ ಸೊಪ್ಪಿನ ಸಾರು, ಐದನೆಯದು ಹರಿವೆ ಸೊಪ್ಪಿನ ಸೊಪ್ಪಿನೆಸರು.
ಮೂವತ್ತನೆಯದು ಮುಳ್ಳುಕೀರೆ ಸೊಪ್ಪು. ಮುಳ್ಳುಕೀರೆ ಸೊಪ್ಪಿನಲ್ಲಿರುವ ಔಷಧೀಯ ಗುಣಗಳು. ಮೊದಲನೆಯದು, ಮುಳ್ಳುಕೀರೆ ಸೊಪ್ಪನ್ನು ಅರೆದು ತಲೆಗೆ ಹಚ್ಚಿಕೊಂಡರೆ ತಂಪಾಗುತ್ತದೆ ಮತ್ತು ಕೂದಲು ಸೊಂಪಾಗಿ ಬೆಳೆಯುತ್ತದೆ. ಎರಡನೆಯದು, ಗರ್ಭಿಣಿಯರಿಗೆ ಕಾಲು ಊದಿಕೊಂಡಾಗ ಒಂದು ಲೋಟ ಮುಳ್ಳುಕೀರೆ ಸೊಪ್ಪಿನ ರಸಕ್ಕೆ ಒಂದು ಚಮಚ ನಿಂಬೆಹಣ್ಣಿನ ರಸ ಬೆರೆಸಿ ತೆಗೆದುಕೊಂಡರೆ ಊತ ಇಳಿಯುತ್ತದೆ. ಮೂರನೆಯದು, ಮುಳ್ಳುಕೀರೆ ಸೊಪ್ಪನ್ನು ಬೇಯಿಸಿ ಜೇನಿನೊಂದಿಗೆ ತಿಂದರೆ ಕರುಳಿನ ಹುಣ್ಣು ಮತ್ತು ಮಲಬದ್ಧತೆ ನಿವಾರಣೆಯಾಗುತ್ತದೆ. ನಾಲ್ಕನೆಯದು, ಮುಳ್ಳುಕೀರೆ ಸೊಪ್ಪಿನ ತಾಜಾ ರಸವನ್ನು ಜೇನು ಮತ್ತು ಏಲಕ್ಕಿ ಪುಡಿಯೊಂದಿಗೆ ಸೇವಿಸಿದರೆ ಹೆರಿಗೆಯ ನಂತರ ಹಾಲಿನ ಪ್ರಮಾಣ ಹೆಚ್ಚುತ್ತದೆ. ಮುಳ್ಳುಕೀರೆ ಸೊಪ್ಪಿನಿಂದ ತಯಾರಿಸಬಹುದಾದ ಅಡುಗೆಗಳು. ಮೊದಲನೆಯದು ಮುಳ್ಳುಕೀರೆ ಸೊಪ್ಪಿನ ಹೆಸರು, ಎರಡನೆಯದು ಮುಳ್ಳುಕೀರೆ ಬಸ್ಸಾರು, ಮೂರನೆಯದು ಮುಳ್ಳುಕೀರೆ ಸೊಪ್ಪಿನ ಪಲ್ಯ, ನಾಲ್ಕನೆಯದು ಮುಳ್ಳುಕೀರೆ ಮಸೆದ ಸೊಪ್ಪಿನ ಸಾರು. ಮೂವತ್ತೊಂದನೆಯದು ವಿಷ್ಣುಕಾಂತಿ_ಸೊಪ್ಪು. ವಿಷ್ಣುಕ್ರಾಂತಿ ಸೊಪ್ಪಿನಲ್ಲಿ ಎರಡು ಜಾತಿಗಳಿವೆ. ಮೊದಲನೆಯದು ಬಿಳಿ ಬಣ್ಣದ ವಿಷ್ಣುಕ್ರಾಂತಿ, ಎರಡನೆಯದು ನೀಲಿ ಬಣ್ಣದ ವಿಷ್ಣುಕ್ರಾಂತಿ. ವಿಷ್ಣುಕ್ರಾಂತಿ ಸೊಪ್ಪಿನಲ್ಲಿರುವ ಔಷಧೀಯ ಗುಣಗಳು. ಮೊದಲನೆಯದು, ಬಿಳಿಯ ವಿಷ್ಣುಕ್ರಾಂತಿಯು ಬುದ್ಧಿವರ್ಧಕವಾಗಿದೆ. ಎರಡನೆಯದು, ವಿಷ್ಣುಕ್ರಾಂತಿ ಸೊಪ್ಪನ್ನು ಅಡಿಗೆಯಲ್ಲಿ ಉಪಯೋಗಿಸಿದರೆ ಕಣ್ಣುಗಳಿಗೆ ಹಿತವನ್ನುಂಟು ಮಾಡುತ್ತದೆ. ಮೂರನೆಯದು, ವಿಷ್ಣುಕ್ರಾಂತಿ ಸೊಪ್ಪಿಗೆ ವಿಷನಾಶಕ ಗುಣವಿರುವುದರಿಂದ ಮಂಡಲ ಹಾವಿನ ವಿಷವನ್ನೂ ನಿವಾರಣೆ ಮಾಡುತ್ತದೆ. ನಾಲ್ಕನೆಯದು, ಈ ಸೊಪ್ಪನ್ನು ಅಡಿಗೆಯಲ್ಲಿ ಉಪಯೋಗಿಸಿದರೆ ತಲೆನೋವು, ಪಿತ್ತವಿಕಾರ, ಕ್ರಿಮಿರೋಗ ಎಲ್ಲವೂ ನಾಶವಾಗುತ್ತದೆ. ಐದನೆಯದು, ನೀಲಿ ಜಾತಿಯ ವಿಷ್ಣುಕಾಂತಿ ಸೊಪ್ಪಿನ ಪಲ್ಯವನ್ನು ತಿನ್ನುವುದರಿಂದ ಜ್ವರದ ತಾಪ ತಗ್ಗುತ್ತದೆ. ಆರನೆಯದು, ನೀಲಿ ಜಾತಿಯ ವಿಷ್ಣುಕಾಂತಿ ಸೊಪ್ಪಿನ ಪಲ್ಯವನ್ನು ತಿನ್ನುವುದರಿಂದ ರಕ್ತಭೇದಿ ನಿಲ್ಲುತ್ತದೆ. ಏಳನೆಯದು, ಬಿಳಿಯ ಜಾತಿಯ ವಿಷ್ಣುಕಾಂತಿ ಸೊಪ್ಪಿನ ಅಡುಗೆಯನ್ನು ಸೇವಿಸುವುದರಿಂದ ಜಂತು ಹುಳುಗಳು ನಾಶ ಆಗುತ್ತವೆ. ಎಂಟನೆಯದು, ವಿಷ್ಣುಕಾಂತಿ ಸೊಪ್ಪಿನ ಬೇರನ್ನು ಅರೆದು ಅದಕ್ಕೆ ಜೇನುತುಪ್ಪ ಮತ್ತು ಕಲ್ಲು ಸಕ್ಕರೆಯನ್ನು ಬೆರೆಸಿ ಕೆಲವು ವಾರಗಳ ಕಾಲ ಖಾಲಿ ಹೊಟ್ಟೆಯಲ್ಲಿ ಸೇವಿಸುತ್ತಾ ಬಂದರೆ ಹೆಂಗಸರಲ್ಲಿ ಕಾಡುವ ಮುಟ್ಟಿನ ಸಮಯದಲ್ಲಿ ಬರುವ ಹೊಟ್ಟೆನೋವು ಗುಣವಾಗುವುದು.
ವಿಷ್ಣುಕಾಂತಿ ಸೊಪ್ಪಿನಿಂದ ತಯಾರಿಸಬಹುದಾದ ಅಡುಗೆಗಳು. ಮೊದಲನೆಯದು ವಿಷ್ಣುಕಾಂತಿ ಸೊಪ್ಪಿನ ಸಾರು, ವಿಷ್ಣುಕಾಂತಿ ಸೊಪ್ಪಿನ ಪಲ್ಯ. ಮೂವತ್ತೆರಡನೆಯದು ಕಹಿಬೇವಿನ ಸೊಪ್ಪು. ಸಂಸ್ಕೃತದಲ್ಲಿ ನಿಂಬ ಎನ್ನುವರು. ಇಂಗ್ಲಿಷ್ನಲ್ಲಿ ಇದನ್ನೇ ಮಾರ್ಗೋಸಾ ಟ್ರೀ ಅನ್ನುವರು. ಲ್ಯಾಟಿನ್ ಭಾಷೆಯಲ್ಲಿ ಅಜಾಡಿರಾಕ್ಟಾ ಇಂಡಿಕಾ ಅನ್ನುವರು. ಮರದ ತೊಗಟೆಯಿಂದ ಹಿಡಿದು ಕೊಂಬೆ, ಎಲೆ, ಹೂವು, ಹಣ್ಣು ಎಲ್ಲವೂ ಒಂದು ರೀತಿಯಲ್ಲಿ ಯಾವುದಾದರೊಂದು ಔಷಧೀಯ ರೂಪದಲ್ಲಿ ಉಪಯೋಗಕ್ಕೆ ಬರುತ್ತದೆ. ಭಾವಪ್ರಕಾಶನ ನಿಘಂಟಿನಲ್ಲಿ ಇದರ ಎಲೆಯು ಕಣ್ಣಿನ ಕಾಯಿಲೆಗೆ ಉಪಯುಕ್ತ ಎಂದು ತಿಳಿಸಿದೆ. ಅಲ್ಲದೆ ಕುಷ್ಠ ಹಾಗೂ ಸಿಡುಬು ರೋಗ ತಗುಲಿದಾಗಲೂ ಬೇವಿನ ಎಲೆಗಳು ಗುಣಮುಖ ರೂಪದಲ್ಲಿ ಕೆಲಸಕ್ಕೆ ಬರುತ್ತದೆ. ಇದನ್ನು ಕ್ರಿಮಿಹರ, ಮೇಹಹರ ಎಂದೂ ನಿಘಂಟಿನಲ್ಲಿ ತಿಳಿಸಲಾಗಿದೆ. ಬೇವಿನ ಭಾಗಗಳಿಂದ ನಿಂಬ ಹರಿದ್ರಾಖಂಡ, ನಿಂಬಾದಿಚೂರ್ಣ, ನಿಂಬಾರಿಷ್ಟ, ನಿಂಬಾದಿ ಕಷಾಯ ಮೊದಲಾದ ಔಷಧಿಗಳು ವಿವಿಧ ರೋಗಗಳ ಸಲುವಾಗಿ ಆಯುರ್ವೇದ ಪಂಡಿತರ ಆದೇಶದಂತೆ ಬಳಸಿದಾಗ ಲಾಭಕರಿ ಎನಿಸುವುವು. ಚರ್ಮರೋಗಿಗಳು ಬೇವಿನ ಎಲೆಗಳನ್ನು ನೀರಿನಲ್ಲಿ ಕುದಿಸಿ ಆರಿದ ನಂತರ ಉಪಯೋಗಿಸುವುದರಿಂದ ಗುಣ ಕಾಣುವರು. ಇದನ್ನು ಆಯುರ್ವೇದದಲ್ಲಿ ಚರ್ಮರೋಗಹರ ಎಂದೂ ತಿಳಿಸಲಾಗಿದೆ. ತಲೆಗೂದಲುಗಳಲ್ಲಿ ಹೇನು, ಕೂರೆ ಮೊದಲಾದ ವಿಷಕ್ರಿಮಿಗಳು ನಮ್ಮ ಅಶುಚಿತ್ವದ ಕಾರಣ ಸೇರಿಕೊಂಡಾಗ ಬೇವಿನ ಎಣ್ಣೆಯನ್ನು ಕೊಂಚ ಕಾಲ ತಲೆಗೆ ತಿಕ್ಕುತ್ತಿದ್ದು ಆನಂತರ ಅಭ್ಯಂಜನ ರೀತಿಯಲ್ಲೇ ಸ್ನಾನ ಮಾಡುವುದರಿಂದ ವಿಷಕ್ರಿಮಿಗಳು ನಿರ್ಮೂಲ ಆಗುವುವು. ಜಂತುಹುಳುಗಳಾಗಿದ್ದರೆ ಬೇವಿನ ಸೊಪ್ಪಿನ ರಸದಲ್ಲಿ ಜೇನುತುಪ್ಪ ಕೂಡಿಸಿ ಕೊಡಬೇಕು. ಮೂವತ್ತ್ಮೂರನೆಯದು ಹಾಲೆಸೊಪ್ಪು. ಹಾಲೆಸೊಪ್ಪಿನಲ್ಲಿರುವ ಔಷಧೀಯ ಗುಣಗಳು. ಮೊದಲನೆಯದು, ಹಾಲೆಸೊಪ್ಪಿನ ಪಲ್ಯವನ್ನು ಸೇವಿಸುವುದರಿಂದ ಅನೇಕ ರೀತಿಯ ಜೀವಸತ್ವಗಳು ಶರೀರಕ್ಕೆ ದೊರೆಯುವುದು. ಎರಡನೆಯದು, ಹಾಲೆಸೊಪ್ಪಿನ ಪಲ್ಯವನ್ನು ದಿನವೂ ಸೇವಿಸುವುದರಿಂದ ಅರ್ಬುದ ರೋಗ ಕ್ಷೀಣಿಸುವುದು. ಹಾಲೆಸೊಪ್ಪಿನಿಂದ ತಯಾರಿಸಬಹುದಾದ ಅಡುಗೆಗಳು. ಮೊದಲನೆಯದು ಹಾಲೆಸೊಪ್ಪಿನ ಸಾರು, ಹಾಲೆಸೊಪ್ಪಿನ ಪಲ್ಯ. ಮೂವತ್ತ್ನಾಲ್ಕನೆಯದು ಅಣ್ಣೆ_ಸೊಪ್ಪು. ಅಣ್ಣೆ ಸೊಪ್ಪಿನಲ್ಲಿರುವ ಔಷಧೀಯ ಗುಣಗಳು. ಮೊದಲನೆಯದು, ಬಾಯಿ ಹುಣ್ಣು ನಿವಾರಣೆಯಾಗಲು ಅಣ್ಣೆ ಸೊಪ್ಪಿನ ಪಲ್ಯವನ್ನು ಉಪಯೋಗಿಸಿದರೆ ಉತ್ತಮ. ಎರಡನೆಯದು, ಅಣ್ಣೆ ಸೊಪ್ಪಿನ ಪಲ್ಯವನ್ನು ದಿನವೂ ಸೇವಿಸುವುದರಿಂದ ಕಣ್ಣು ರೋಗ ಕಡಿಮೆಯಾಗಿ ದೃಷ್ಟಿ ಚುರುಕಾಗುತ್ತದೆ. ಅಣ್ಣೆ ಸೊಪ್ಪಿನಿಂದ ತಯಾರಿಸಬಹುದಾದ ಅಡುಗೆಗಳು: ಮೊದಲನೆಯದು ಅಣ್ಣೆ ಸೊಪ್ಪಿನ ಪಲ್ಯ, ಎರಡನೆಯದು ಅಣ್ಣೆ ಸೊಪ್ಪಿನ ಬಸ್ಸಾರು. ಮೂವತ್ತೈದನೆಯದು ಕೇಲ್. ನೂರು ಗ್ರಾಂ ಕೇಲ್ನಲ್ಲಿರುವ ಪೋಷಕಾಂಶಗಳು: ಸಸಾರಜನಕ ನಾಲ್ಕು ಗ್ರಾಂ, ಪಿಷ್ಟ ಒಂಬತ್ತು ಗ್ರಾಂ, ಕೊಬ್ಬು ಸೊನ್ನೆ ಪಾಯಿಂಟ್ ಮೂರು ಗ್ರಾಂ, ರಂಜಕ ನಲವತ್ತ್ನಾಲ್ಕು ಮಿಲಿಗ್ರಾಂ, ಸುಣ್ಣ ಇಪ್ಪತ್ತೇಳು ಮಿಲಿಗ್ರಾಂ, ಕಬ್ಬಿಣ ಸೊನ್ನೆ ಪಾಯಿಂಟ್ ಆರು ಮಿಲಿಗ್ರಾಂ, ಸೋಡಿಯಂ ನಲವತ್ತ್ನಾಲ್ಕು ಮಿಲಿಗ್ರಾಂ, ಪೊಟ್ಯಾಷಿಯಂ ನಾನ್ನೂರು ಮಿಲಿಗ್ರಾಂ, ಎ ಜೀವಸತ್ವ ಇನ್ನೂರ ಹತ್ತು I U, B ಜೀವಸತ್ವ ನಲವತ್ತೊಂಬತ್ತು ಎಮ್ ಸಿ ಜಿ, ಸಿ ಜೀವಸತ್ವ ಎಪ್ಪತ್ತೊಂಬತ್ತು ಮಿಲಿಗ್ರಾಂ. ಕೇಲ್ನಲ್ಲಿರುವ ಔಷಧೀಯ ಗುಣಗಳು: ಮೊದಲನೆಯದು, ಕೇಲ್ನ ಸಾರನ್ನು ದಿನವೂ ಸೇವಿಸುವುದರಿಂದ ಜೀರ್ಣಶಕ್ತಿ ವೃದ್ಧಿಯಾಗಿ ಹಸಿವು ಹೆಚ್ಚುತ್ತದೆ. ಎರಡನೆಯದು, ಕೇಲ್ನ ಪಲ್ಯವನ್ನು ಸೇವಿಸುವುದರಿಂದ ಶರೀರಕ್ಕೆ ಬೇಕಾದ ಜೀವಸತ್ವ ದೊರೆಯುತ್ತದೆ. ಕೇಲ್ನಿಂದ ತಯಾರಿಸಬಹುದಾದ ಅಡಿಗೆಗಳು: ಮೊದಲನೆಯದು ಕೇಲ್ನ ಸಾರು, ಎರಡನೆಯದು ಕೇಲ್ನ ಪಲ್ಯ. ಮೂವತ್ತಾರನೆಯದು ಶತಾವರಿ. ನೂರು ಗ್ರಾಂ ಶತಾವರಿಯಲ್ಲಿರುವ ಪೋಷಕಾಂಶಗಳು: ತೇವಾಂಶ ತೊಂಬತ್ತ್ಮೂರು ಪಾಯಿಂಟ್ ಸೊನ್ನೆ ಗ್ರಾಂ, ಶರ್ಕರಪಿಷ್ಟ ಮೂರು ಪಾಯಿಂಟ್ ಎರಡು ಗ್ರಾಂ, ಸಸಾರಜನಕ ಎರಡು ಪಾಯಿಂಟ್ ಎರಡು ಗ್ರಾಂ, ಕೊಬ್ಬು ಸೊನ್ನೆ ಪಾಯಿಂಟ್ ಎರಡು ಗ್ರಾಂ, ನಾರಿನಾಂಶ ಸೊನ್ನೆ ಪಾಯಿಂಟ್ ಏಳು ಗ್ರಾಂ, ಕಬ್ಬಿಣ ಸೊನ್ನೆ ಪಾಯಿಂಟ್ ಒಂಬತ್ತು ಆರು ಸೊನ್ನೆ ಗ್ರಾಂ, ರಂಜಕ ಸೊನ್ನೆ ಪಾಯಿಂಟ್ ಸೊನ್ನೆ ಮೂರು ಒಂಬತ್ತು ಗ್ರಾಂ, ಸುಣ್ಣ ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು ಐದು ಗ್ರಾಂ. ಎ ಜೀವಸತ್ವ ಸಾವಿರದ ನಾನ್ನೂರು I U, B ಜೀವಸತ್ವ ಸೊನ್ನೆ ಪಾಯಿಂಟ್ ಒಂದು ಎಂಟು ಸೊನ್ನೆ ಗ್ರಾಂ, ಬಿ ಟು ಜೀವಸತ್ವ ಸೊನ್ನೆ ಪಾಯಿಂಟ್ ಒಂದು ಮೂರು ಸೊನ್ನೆ ಗ್ರಾಂ, ಸಿ ಜೀವಸತ್ವ ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು ಸೊನ್ನೆ ಗ್ರಾಂ. ಶತಾವರಿಯಲ್ಲಿರುವ ಔಷಧೀಯ ಗುಣಗಳು: ಮೊದಲನೆಯದು, ಶತಾವರಿ ಗೆಡ್ಡೆಯ ಚೂರ್ಣವನ್ನು ಅತಿಸಾರ ಭೇದಿಯಿಂದ ನರಳುತ್ತಿರುವವರು ತಿಂದರೆ ಭೇದಿ ನಿಲ್ಲುತ್ತದೆ. ಎರಡನೆಯದು, ಶತಾವರಿ ಗೆಡ್ಡೆಯನ್ನು ಎಳ್ಳೆಣ್ಣೆಯಲ್ಲಿ ಹಾಕಿ ನೋವಿರುವ ಭಾಗಗಳಿಗೆ ಹಚ್ಚಿದರೆ ನೋವು ಕಡಿಮೆಯಾಗುವುದು. ಮೂರನೆಯದು, ಶತಾವರಿಯ ಪಲ್ಯವನ್ನು ಸೇವಿಸುವುದರಿಂದ ಹೃದ್ರೋಗ ನಿವಾರಣೆಯಾಗುತ್ತದೆ.
ನಾಲ್ಕನೆಯದು, ವೀರ್ಯ ವೃದ್ಧಿಯಾಗಲು ಶತಾವರಿಯ ಗೆಡ್ಡೆಯನ್ನು ನಿತ್ಯ ಅಡಿಗೆಯಲ್ಲಿ ಉಪಯೋಗಿಸಬೇಕು. ಐದನೆಯದು, ಶತಾವರಿಯ ಅಡಿಗೆಯನ್ನು ಕ್ರಮವಾಗಿ ಸೇವಿಸುವುದರಿಂದ ಮೂತ್ರ ಸರಾಗವಾಗಿ ಆಗುತ್ತದೆ. ಶತಾವರಿಯಿಂದ ತಯಾರಿಸಬಹುದಾದ ಅಡುಗೆಗಳು: ಮೊದಲನೆಯದು ಶತಾವರಿ ಸೂಪ್, ಎರಡನೆಯದು ಶತಾವರಿ ಉಪ್ಪಿನಕಾಯಿ, ಮೂರನೆಯದು ಶತಾವರಿ ಪಲ್ಯ. ಮೂವತ್ತೇಳನೆಯದು ತುಳಸಿ. ತುಳಸಿ ಗಿಡವೂ ಸಹ ಹಿಂದೂ ಧರ್ಮದಲ್ಲಿ ಪವಿತ್ರ ಹಾಗೂ ಪೂಜನೀಯ ಸ್ಥಾನವನ್ನು ಪಡೆದಿದೆ. ಮಹಾವಿಷ್ಣುವಿನ ಪತ್ನಿ ಎಂಬ ಭಾವನೆಯೂ ಹಿಂದೂ ಧರ್ಮೀಯರಲ್ಲಿದೆ. ಹಿಂದೂ ಧರ್ಮೀಯರಲ್ಲಿ ಪ್ರತಿ ಮನೆಯ ಮುಂದೆಯೂ ಒಂದೊಂದು ತುಳಸಿ ಕಟ್ಟೆ ಇದ್ದೇ ಇರುತ್ತದೆ. ಇದನ್ನು ಬೃಂದಾವನ ಎಂದೂ ಕರೆಯುವರು. ಬೃಂದಾವನದ ಪ್ರದಕ್ಷಿಣೆಯನ್ನು ಶ್ರದ್ಧೆ ಭಕ್ತಿಯೊಂದಿಗೆ ಹಿಂದೂ ಮಹಿಳೆಯರು ಮಾಡುವುದರಿಂದ ಮಾಂಗಲ್ಯ ಭಾಗ್ಯ ಅಂದರೆ ಸೌಭಾಗ್ಯತನ ಶಾಶ್ವತವಾಗಿ ಉಳಿಯುವುದೆಂಬ ಧಾರ್ಮಿಕ ನಂಬಿಕೆಯೂ ಪ್ರಚಲನೆಯಲ್ಲಿದೆ. ಜ್ವರ, ಕೆಮ್ಮು, ನೆಗಡಿಗಳಂತಹ ಸಾಮಾನ್ಯ ಕಾಯಿಲೆಗಳು ತುಳಸಿ ರಸ ಸೇವನೆಯಿಂದ ವಾಸಿಯಾಗುವುವು. ದೀರ್ಘಕಾಲದ ಕಫ ಸಂಬಂಧಿತ ರೋಗಗಳು ತುಳಸಿಯನ್ನು ಆಯುರ್ವೇದ ಪಂಡಿತರ ಸೂಕ್ತ ಸಲಹೆಯಂತೆ ವಿವಿಧ ರೂಪಗಳಲ್ಲಿ ಬಳಸುವುದರಿಂದ ದೂರ ಆಗಿರುವುದರ ಪ್ರಸಂಗಗಳು ಬೆಳಕು ಕಂಡಿವೆ. ತುಳಸಿ ರಸ ಬಹಳಷ್ಟು ರೋಗ ನಿವಾರಣೆಗೆ ಆಯುರ್ವೇದದಲ್ಲಿ ಉಪಯುಕ್ತ ಎನಿಸಿದೆ. ಇದರಲ್ಲಿ ಕೃಷ್ಣ ತುಳಸಿ, ಶ್ರೀ ತುಳಸಿ ಎಂಬ ಎರಡು ಪ್ರಾಕಾರದ ಗಿಡಗಳಿವೆ. ಔಷಧೀಯ ದೃಷ್ಟಿಯಿಂದ ಕೃಷ್ಣ ಅಂದರೆ ಕಪ್ಪು ತುಳಸಿ ತುಂಬ ಪರಿಣಾಮಕಾರಿ ಎಂದು ಪರಿಗಣಿಸಲ್ಪಟ್ಟಿದೆ. ಕಫ ಸಂಬಂಧಿತ ಕಾಯಿಲೆ ಇರುವವರು ಇದರ ರಸಕ್ಕೆ ಜೇನುತುಪ್ಪ, ಕಲ್ಲು ಸಕ್ಕರೆ ಹಾಗೂ ಶುಂಠಿ ರಸವನ್ನು ಮಿಶ್ರ ಮಾಡಿ ಸೇವಿಸುವುದರಿಂದ ಗುಣಮುಖರಾಗಬಹುದು. ತುಳಸಿಯನ್ನು ದಿನನಿತ್ಯದ ಮನೆಮದ್ದು ಎಂದು ಪರಿಗಣಿಸಿದ್ದರೂ ಮನೆಯ ಮುಂದೆ ತುಳಸಿ ಗಿಡಗಳನ್ನು ಹಿಂದಿನಂತೆ ಕಾಣುವುದು ವಿರಳವಾಗಿರುವುದು ಒಂದು ವಿಪರ್ಯಾಸವೇ ಸರಿ. ನಮಸ್ತೆ, ಧನ್ಯವಾದಗಳು.